Hello everyone, welcome back to Manassu Kannada vlogs. December 3ನೇ ತಾರೀಕು ಬುಧವಾರ ದಿನದ ಪಂಚಾಂಗ ಮತ್ತು ಆ ದಿನದ ವಿಶೇಷತೆಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಡಿಸೆಂಬರ್ 3ನೇ ತಾರೀಕು ಬುಧವಾರದಂದು ಹನುಮದ್ ವ್ರತ ಬಂದಿದೆ. ಈ ಹನುಮದ್ ವ್ರತದ ಪೂಜೆಯನ್ನು ಹೇಗೆ ಮಾಡಬೇಕು, ಆ ದಿನ ಹನುಮದ್ ವ್ರತದ ಪೂಜೆಗೆ ಯಾವೆಲ್ಲ ಶುಭ ಸಮಯಗಳಿವೆ, ಹಾಗೆಯೇ ಅಶುಭ ಸಮಯಗಳ ಬಗ್ಗೆ ಕೂಡ ತಿಳಿದುಕೊಳ್ಳೋಣ. ಡಿಸೆಂಬರ್ 3ನೇ ತಾರೀಕು ಬುಧವಾರ, ವಿಶ್ವಾವಸು ಸಂವತ್ಸರ, ಮಾರ್ಗಶಿರ ಮಾಸ, ಶುಕ್ಲಪಕ್ಷ, ದಕ್ಷಿಣಾಯನ, ಭರಣಿ ನಕ್ಷತ್ರ ಮತ್ತು ತ್ರಯೋದಶಿ ತಿಥಿಯು ಇರುತ್ತದೆ. ಡಿಸೆಂಬರ್ 3 ಬುಧವಾರ ದಿನದ ವಿಶೇಷತೆ ಹನುಮದ್ ವ್ರತ. ತುಂಬ ಜನ ಈ ಹನುಮದ್ ವ್ರತವನ್ನು ಹನುಮ ಜಯಂತಿ ಅಂತ ತಪ್ಪಾಗಿ ತಿಳಿದುಕೊಂಡಿರ್ತಾರೆ. ಹನುಮ ಜಯಂತಿ ಬರುವುದು ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು. ಈ ಹನುಮದ್ ವ್ರತವನ್ನು ಮಾರ್ಗಶಿರ ಮಾಸದ ತ್ರಯೋದಶಿಯಂದು ಆಚರಣೆಯನ್ನು ಮಾಡ್ತೀವಿ. ಮಾರ್ಗಶಿರ ಮಾಸದ ತ್ರಯೋದಶಿ ತಿಥಿಯು ಪ್ರಾರಂಭವಾಗುವುದು ಡಿಸೆಂಬರ್ 2ನೇ ತಾರೀಕು ಮಂಗಳವಾರ ಮಧ್ಯಾಹ್ನ 3:57ಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ 3ನೇ ತಾರೀಕು ಬುಧವಾರ ಮಧ್ಯಾಹ್ನ 12:25ಕ್ಕೆ ಮುಕ್ತಾಯವಾಗುತ್ತದೆ. ತುಂಬ ಜನ ಡಿಸೆಂಬರ್ 2 ಮಂಗಳವಾರದಂದೇ ಈ ಹನುಮದ್ ವ್ರತದ ಆಚರಣೆಯನ್ನು ಮಾಡಿರ್ತಾರೆ. ಆದರೆ ತ್ರಯೋದಶಿ ತಿಥಿಯು ನಮಗೆ ಸೂರ್ಯ ಉದಯದ ತಿಥಿಯೊಂದಿಗೆ ಬರುವಂಥದ್ದು ಡಿಸೆಂಬರ್ 3ನೇ ತಾರೀಕು ಬುಧವಾರ. ಹಾಗಾಗಿನೇ ಡಿಸೆಂಬರ್ 3ರಂದು ಬುಧವಾರದಂದು ಈ ಹನುಮದ್ ವ್ರತದ ಆಚರಣೆಯನ್ನು ಮಾಡಬೇಕು. ಮಾರ್ಗಶಿರ ಮಾಸದ ತ್ರಯೋದಶಿಯಂದೇ ಹನುಮದ್ ವ್ರತದ ಆಚರಣೆಯನ್ನು ಮಾಡಬೇಕು. ಸೂರ್ಯ ಉದಯದ ತಿಥಿ ಇದ್ದಾಗ ನಾವು ತ್ರಯೋದಶಿ ತಿಥಿಯನ್ನು ಕನ್ಸಿಡರ್ ಮಾಡೋದು. ಹಾಗಾಗಿ ಹನುಮದ್ ವ್ರತದ ಆಚರಣೆಯನ್ನು ಈ ಬಾರಿ ಡಿಸೆಂಬರ್ 3 ಬುಧವಾರದಂದು ಮಾಡಬೇಕು. ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಹನುಮ ಜಯಂತಿ ಬರುವಂಥದ್ದು. ಹನುಮ ಜಯಂತಿ ಮತ್ತು ಹನುಮದ್ ವ್ರತ ಎರಡಕ್ಕೂ ಕೂಡ ತುಂಬ ವ್ಯತ್ಯಾಸವಿದೆ. ಎರಡೂ ದಿನದಂದು ಕೂಡ ಹನುಮಂತನ ಪೂಜೆಯನ್ನು ಮಾಡ್ತೀವಿ. ಆದರೆ ಹನುಮದ್ ವ್ರತನೇ ಬೇರೆ, ಹನುಮ ಜಯಂತಿನೇ ಬೇರೆ. ಹನುಮ ಜಯಂತಿಯಂದು ಆಂಜನೇಯ ಸ್ವಾಮಿಯ ಅಂದರೆ ಹನುಮಂತನ ಪೂಜೆಯನ್ನು ಮಾಡ್ತೀವಿ. ಈ ಹನುಮದ್ ವ್ರತದ ದಿನದಂದು ಕೂಡ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡ್ತೀವಿ. ಆದರೆ ಹನುಮದ್ ರೂಪಿಯಾದ ಶ್ರೀ ವಾಯುದೇವರ ವ್ರತ ಅಂತ ಈ ಹನುಮದ್ ವ್ರತದ ಅರ್ಥ. ಅಂದರೆ ಶ್ರೀ ವಾಯುದೇವರ ಅವತಾರಗಳಲ್ಲಿ ಹನುಮದ್ ರೂಪ ಅವತಾರವು ಮೊದಲನೆಯದು. ಅಂದರೆ ವಾಯುವಿನ ಅವತಾರವಾದ ಹನುಮಂತ ದೇವರ ವ್ರತ ಇದು. ಹನುಮದ್ ವ್ರತದ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಪೂಜೆ ಮಾಡುವ ಜಾಗವನ್ನು ಸ್ವಚ್ಛ ಮಾಡಿಕೊಂಡು ಪೂಜೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು. ಆಂಜನೇಯ ಸ್ವಾಮಿಯ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಬೇಕು. ಫೋಟೋ ಇದ್ದರೆ ಫೋಟೋಗೆ ಕೇಸರಿ, ಶ್ರೀಗಂಧ ಹಾಗೆ ಹೂಗಳಿಂದ ಅಲಂಕಾರವನ್ನು ಮಾಡಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಪೂಜೆಯನ್ನು ಸಲ್ಲಿಸಿ. ಆಂಜನೇಯ ಸ್ವಾಮಿಯ ವಿಗ್ರಹ ಇದ್ದರೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಿ ಅದರ ಮೇಲೆ ಒಂದು ವೀಳ್ಯದೆಲೆಯ ಮೇಲೆ ಜೈ ಶ್ರೀರಾಮ್ ಎಂದು ಕೇಸರಿಯಿಂದ ಬರೆದು ಅದರ ಮೇಲೆ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಹಾಕಿ ಶ್ರೀ ಕೇಸರಿಯನ್ನು ಹಚ್ಚಿ ಹೂಗಳಿಂದ ಅಲಂಕಾರವನ್ನು ಮಾಡಿ. ಆಂಜನೇಯ ಸ್ವಾಮಿಗೆ ಪ್ರಿಯವಾದ ಹೂವು ಅಂದರೆ ತುಳಸಿ ಹಾರ. ಹೆಚ್ಚಾಗಿ ಆಂಜನೇಯ ಸ್ವಾಮಿಗೆ, ಹನುಮಂತನಿಗೆ ತುಳಸಿ ಹಾರವನ್ನೇ ಹಾಕುವಂಥದ್ದು. ತುಳಸಿ ಹಾರದಿಂದ ಅಲಂಕಾರವನ್ನು ಮಾಡಿ ನೈವೇದ್ಯವನ್ನು ಅರ್ಪಿಸಿ ಬಾಳೆಹಣ್ಣಿನ ರಸಾಯನ ಆಗಿರ್ಬೋದು ಅಥವಾ ಬರೀ ಬಾಳೆಹಣ್ಣನ್ನು ಕೂಡ ನೈವೇದ್ಯವಾಗಿ ಇಡಬಹುದು. ಬಾಳೆಹಣ್ಣು ಅಂದರೆ ಹನುಮಂತನಿಗೆ ತುಂಬಾ ಪ್ರಿಯವಾದ ನೈವೇದ್ಯ ಆಗಿರುವುದರಿಂದ ಬಾಳೆಹಣ್ಣಿನಿಂದ ಯಾವುದಾದರೂ ಒಂದು ಸಿಹಿ ನೈವೇದ್ಯವನ್ನು ಮಾಡಿಡಿ.
ದೀಪಗಳನ್ನು ಹಚ್ಚಿ ಧೂಪ ದೀಪವನ್ನು ತೋರಿಸಿ ಪೂಜೆಯನ್ನು ಮಾಡಬೇಕು. ಪೂಜೆ ಮಾಡೋದಕ್ಕಿಂತ ಮುಂಚೆ ಈ ಹನುಮದ್ ವ್ರತದ ಒಂದು ವಿಶೇಷತೆ ಏನೆಂದರೆ ವ್ರತದ ದಾರವನ್ನು ಕಟ್ಟಿಕೊಳ್ಳಬೇಕು. ಹನುಮದ್ ವ್ರತದ ದಾರ ಅಂತಲೇ ಕರಿತೀವಿ. ಒಟ್ಟು 9 ಎಳೆಯ ಹಳದಿ ಬಣ್ಣದ ಅರಿಶಿಣದ ದಾರವನ್ನು ತೆಗೆದುಕೊಳ್ಳಬೇಕು, ಅಥವಾ ಬಿಳಿ ಬಣ್ಣದ ದಾರಕ್ಕೇನೆ ನೀವು ಅಂಗ್ನೂಲು ಅಂತ ಕರೀತಾರಲ್ಲ, ಅದಕ್ಕೆ ನೀವು ಅರಿಶಿಣವನ್ನು ಹಚ್ಚಿ 9 ಎಳೆಯ ದಾರವನ್ನು ತೆಗೆದುಕೊಂಡು ಆ 9 ಎಳೆಯ ದಾರದಲ್ಲಿ 13 ಗಂಟೆಗಳನ್ನು ಹಾಕಬೇಕು. ಮಧ್ಯಭಾಗದಲ್ಲಿ ಒಂದು ಹೂವನ್ನು ಕಟ್ಟಿರಬೇಕು. 9 ಎಳೆಯ ದಾರದಲ್ಲಿ ಬಲಭಾಗದಲ್ಲಿ 6 ಗಂಟು, ಎಡಭಾಗದಲ್ಲಿ 6 ಗಂಟು, ಮಧ್ಯಭಾಗದಲ್ಲಿ ಹೂವಿನ ಜೊತೆಗೆ ಒಂದು ಗಂಟು ಹಾಕಿದಾಗ 13 ಗಂಟುಗಳಾಗುತ್ತವೆ. ಈ 13 ಗಂಟಿನ ಹನುಮದ್ ವ್ರತದ ದಾರವನ್ನು ಆಂಜನೇಯ ಸ್ವಾಮಿಯ ಮುಂದೆ ಇಟ್ಟು ದೀಪವನ್ನು ಹಚ್ಚಿ ಧೂಪ ದೀಪಗಳನ್ನು ನೈವೇದ್ಯವನ್ನು ತೋರಿಸಿ ಪೂಜೆಯನ್ನು ಮಾಡಿ. ಪೂಜೆ ಮುಗಿದ ನಂತರ 13 ಗಂಟಿನ ಹನುಮದ್ ವ್ರತದ ದಾರವನ್ನು ಕೈಗೆ ಕಟ್ಟಿಕೊಳ್ಳಬೇಕು. ಹಾಗೆಯೇ ಆಂಜನೇಯ ಸ್ವಾಮಿಗೆ ಪ್ರಿಯವಾಗುವಂತಹ ದೀಪಾರಾಧನೆಯನ್ನು ಕೂಡ ಅವತ್ತಿನ ದಿವಸ ಮಾಡಬೇಕು. ಬಾಳೆಹಣ್ಣಿನ ದೀಪಾರಾಧನೆ ಆಗಿರ್ಬೋದು, ಹಾಗೆಯೇ ವೀಳ್ಯದೆಲೆಯ ದೀಪಾರಾಧನೆ, ಹಾಗೆ ಪಂಚಮುಖಿ ದೀಪಾರಾಧನೆಯನ್ನು ಕೂಡ ಆಂಜನೇಯ ಸ್ವಾಮಿಗೆ ಮಾಡ್ತಾರೆ. ನಿಮಗೆ ಯಾವ ದೀಪಾರಾಧನೆ ಸಾಧ್ಯ ಆಗುತ್ತೋ ಆ ದೀಪಾರಾಧನೆಯನ್ನು ಅಂದಿನ ದಿನ ಆಂಜನೇಯ ಸ್ವಾಮಿಗೆ ಮನೆಯಲ್ಲೇ ಮಾಡಿ, ಇಲ್ಲಾಂದರೆ ನೀವು ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಕೂಡ ದೀಪಾರಾಧನೆಯನ್ನು ಮಾಡಬಹುದು. ಇಷ್ಟಾರ್ಥ ಸಿದ್ಧಿಗಾಗಿ, ಮಕ್ಕಳ ಆರೋಗ್ಯಕ್ಕಾಗಿ ಹೆಚ್ಚಾಗಿ ಈ ಹನುಮದ್ ವ್ರತವನ್ನು ಮಾಡಲಾಗುತ್ತದೆ. ಅತ್ಯಂತ ಹೆಚ್ಚು ಫಲದಾಯಕವಾದ ಫಲಪ್ರದವಾದ ವ್ರತವಾಗಿದೆ. ಪಾಂಡವರು ವನವಾಸದಲ್ಲಿದ್ದಾಗ ಅವರ ರಾಜ್ಯವನ್ನು ಮರಳಿ ಪಡೆಯಲು ವೇದವ್ಯಾಸರು ಪಾಂಡವರಿಗೆ ಈ ಹನುಮದ್ ವ್ರತದ ಆಚರಣೆಯನ್ನು ಮಾಡಲು ತಿಳಿಸಿದ್ದರಂತೆ. ಹಾಗಾಗಿ ತುಂಬಾ ಒಂದು ಶಕ್ತಿಯುತವಾದ ಫಲದಾಯಕವಾದ ವ್ರತ ಆಗಿದೆ. ಇಷ್ಟಾರ್ಥ ಸಿದ್ಧಿಯಾಗಬೇಕು ಅಂದರೆ, ಹಾಗೆಯೇ ಆರೋಗ್ಯಕ್ಕಾಗಿ, ಮಕ್ಕಳ ಆರೋಗ್ಯಕ್ಕಾಗಿ, ಅಭಿವೃದ್ಧಿಗಾಗಿ ಈ ಹನುಮದ್ ವ್ರತವನ್ನು ತಪ್ಪದೇ ಮಾಡಿ. ಡಿಸೆಂಬರ್ 3ನೇ ತಾರೀಕು ಬುಧವಾರದಂದು ಯಾವ ಶುಭ ಸಮಯಗಳಲ್ಲಿ ಹನುಮದ್ ವ್ರತದ ಪೂಜೆಯನ್ನು ಮಾಡಬೇಕು, ಹಾಗೆಯೇ ಆ ದಿನದ ಅಶುಭ ಸಮಯಗಳ ಬಗ್ಗೆ ತಿಳಿಯೋಣ. ಡಿಸೆಂಬರ್ 3 ಬುಧವಾರ ಸೂರ್ಯೋದಯದ ಸಮಯ ಬೆಳಗ್ಗೆ 6:27 ಸೂರ್ಯೋದಯವಾಗುತ್ತದೆ. ಸೂರ್ಯಾಸ್ತದ ಸಮಯ ಸಂಜೆ 5:52 ಸೂರ್ಯಾಸ್ತವಾಗುತ್ತದೆ. ಚಂದ್ರೋದಯದ ಸಮಯ ಮಧ್ಯಾಹ್ನ 4:12 ಚಂದ್ರೋದಯವಾಗುತ್ತದೆ. ಚಂದ್ರಾಸ್ತದ ಸಮಯ ಡಿಸೆಂಬರ್ 4ನೇ ತಾರೀಕು ಗುರುವಾರ ಬೆಳಗಿನ ಜಾವ 5:31 ಚಂದ್ರಾಸ್ತವಾಗುತ್ತದೆ. ಡಿಸೆಂಬರ್ 3 ಬುಧವಾರ ದಿನದ ಶುಭ ಮುಹೂರ್ತಗಳನ್ನು ತಿಳಿಯೋಣ. ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ 4:46ರಿಂದ 5:37 ತನಕ ಇರುತ್ತದೆ. ಅಭಿಜಿತ್ ಮುಹೂರ್ತ ಆ ದಿನ ಯಾವುದೂ ಇಲ್ಲ. ಅಮೃತ ಕಾಲ ಮಧ್ಯಾಹ್ನ 1:46ರಿಂದ 3:10 ತನಕ ಇರುತ್ತದೆ. ವಿಜಯ ಮುಹೂರ್ತ ಮಧ್ಯಾಹ್ನ 2:04ರಿಂದ 2:49 ತನಕ ಇರುತ್ತದೆ. ಸಂಧ್ಯಾಕಾಲ ಸಂಜೆ 5:51ರಿಂದ 7:07 ತನಕ ಇರುತ್ತದೆ. ಗೋಧೂಳಿ ಮುಹೂರ್ತ ಸಂಜೆ 5:49ರಿಂದ 6:14 ತನಕ ಇರುತ್ತದೆ.
ಡಿಸೆಂಬರ್ 3ನೇ ತಾರೀಕು ಬುಧವಾರದಂದು ಹನುಮದ್ ವ್ರತದ ದಿನದಂದು ಹನುಮಂತನ ಪೂಜೆಗೆ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಈ ಶುಭ ಮುಹೂರ್ತಗಳಲ್ಲಿ ಮಾಡಿದರೆ ಉತ್ತಮ. ಸಾಧ್ಯವಾದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡಿ. ಇನ್ನು ಡಿಸೆಂಬರ್ 3 ಬುಧವಾರ ದಿನದ ಅಶುಭ ಮುಹೂರ್ತಗಳು. ಆ ದಿನ ಈ ಅಶುಭ ಮುಹೂರ್ತಗಳಲ್ಲಿ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಹಾಗೆಯೇ ಯಾವುದೇ ಒಂದು ದೂರದ ಪ್ರಯಾಣವನ್ನು, ಒಳ್ಳೆಯ ಕೆಲಸವನ್ನು ಕೂಡ ಪ್ರಾರಂಭವನ್ನು ಮಾಡಬೇಡಿ. ಅಶುಭ ಕಾಲಗಳು: ರಾಹುಕಾಲ ಮಧ್ಯಾಹ್ನ 12 ಗಂಟೆ 9 ನಿಮಿಷದಿಂದ 1 ಗಂಟೆ 35 ನಿಮಿಷದ ತನಕ ಇರುತ್ತದೆ. ಯಮಗಂಡ ಕಾಲ ಬೆಳಗ್ಗೆ 7 ಗಂಟೆ 53 ನಿಮಿಷದಿಂದ 9 ಗಂಟೆ 18 ನಿಮಿಷದ ತನಕ ಇರುತ್ತದೆ. ಗುಳಿಕ ಕಾಲ ಬೆಳಗ್ಗೆ 10 ಗಂಟೆ 44 ನಿಮಿಷದಿಂದ 12 ಗಂಟೆ 9 ನಿಮಿಷದ ತನಕ ಇರುತ್ತದೆ. ಅಶುಭ ಕಾಲ ಬೆಳಗ್ಗೆ 10 ಗಂಟೆ 47 ನಿಮಿಷದಿಂದ 12 ಗಂಟೆ 32 ನಿಮಿಷದ ತನಕ ಇರುತ್ತದೆ. ಪ್ರತಿದಿನದ ಪಂಚಾಂಗ ಮತ್ತು ಆ ದಿನದ ವಿಶೇಷತೆ ಹಾಗೆಯೇ ಪೂಜಾ ಸಮಯಗಳ ಬಗ್ಗೆ ತಿಳಿದುಕೊಳ್ಳಲು Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡಿ. ಇದೇ ರೀತಿಯಾಗಿ ಮತ್ತೊಂದು ದಿನದ ಪಂಚಾಂಗ ಮತ್ತು ಆ ದಿನದ ವಿಶೇಷತೆಯ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ.